ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ನಾನು ಡೈಲಿ ರುಟೀನ್ ವಿಡಿಯೋ ತುಂಬ ದಿನ ಆಗಿತ್ತು ಅಪ್ಲೋಡ್ ಮಾಡಿ, ಇವತ್ತಿನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಐದು ಗಂಟೆ ಹತ್ರಗೆ ಎದ್ದು ಮನೆಯೆಲ್ಲ ಒರೆಸಿ, ಇವತ್ತು ಪೂಜೆ ಇತ್ತು ನಮ್ಮನೆ, ಎಲ್ಲ ಪೂಜೆ ಎಲ್ಲ ಮಾಡಿದೆ. ಮತ್ತೆ ಪೂಜೆ ಮಾಡಿಬಿಟ್ಟು ಸಿವುಗೆ ತಿಂಡಿ ಮಾಡಿಕೊಟ್ಟೆ ಫ್ರೆಂಡ್. ಅವನಿಗೆ ತಿಂಡಿ ಮಾಡಿಕೊಟ್ಟಾದ್ಮೇಲೆ ಮತ್ತೆ ಪುಟಾಣಿನ ರೆಡಿ ಮಾಡಿ ಬೇಬಿ ಸಿಟ್ಟಿಂಗ್ಗೆ ಬಿಟ್ಬಿಟ್ಟು ಬಂದಿದ್ದೀನಿ. ಬಂದು ನಾನು ಸ್ವಲ್ಪ ನಾನು ತಿಂಡಿ ತಿಂದ್ಬಿಟ್ಟು ಒಂದು ವೀಡಿಯೋ ಮಾಡೋಣ, ತುಂಬ ದಿನದಿಂದನೂ ನೀವು ಏನಕ್ಕೆ ವೀಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ ಅಂತೆಲ್ಲ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಒಂದು ವೀಡಿಯೋ ಅಪ್ಲೋಡ್ ಮಾಡೋಣ, ನನ್ನ ಸಮಸ್ಯೆ ಏನಾಗಿತ್ತು ಏನು ಅಂದ್ಬಿಟ್ಟು ಎಲ್ಲನೂ ಪ್ರತಿಯೊಂದು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಂತರ ನೀವು ಸಮಸ್ಯೆಗೆ ಸಿಕ್ಕಾಕೋಬೋದು, ಅದಕ್ಕೋಸ್ಕರ ನಾನು ಈ ಥರ ವಿಡಿಯೋ ಮಾಡಿ ನಾನು ಏನು ಸಮಸ್ಯೆ ಫೇಸ್ ಮಾಡಿದೆ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೂ ಈ ಥರ ಮೋಸಗಳು ನಡಿಬೋದು, ಅದಕ್ಕೆ ನಡಿಬಾರ್ದು ಅಂದ್ಬಿಟ್ಟೇ ನಾನು ಈ ಥರ ವಿಡಿಯೋ ಮಾಡಿ ಹೇಳ್ತಾ ಇರೋದು ಫ್ರೆಂಡ್ಸ್. ಯಾವಾಗ ಈ ಸಮಸ್ಯೆನ ಎದುರಿಸ್ದೆ ಅಂದರೆ ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ನಾನು ಸಿವು ಜೊತೆ ಜಗಳ ಆಡ್ಕೊಂಡು ತವ್ರ ಮನೆಗೆ ಹೋಗಿದ್ದೆ, ಅಂದರೆ ನಮ್ಮ ತಾಯಿ ಮನೆಗೆ ಹೋಗಿದ್ದೆ. ಅಲ್ಲೇ ತುಂಬ ದಿನ ಇದ್ದೆ, ಒಂದು ತ್ರೀ ಮಂತ್ ಫೈವ್ ಮಂತ್ ಗಂಟು ಅಲ್ಲೇ ಇದ್ದೆ. ಸಿವುಗೆ ಡಿವೋರ್ಸ್ ಬೇರೆ ಕೊಡಬೇಕು ಅಂತ ತೀರ್ಮಾನ ಮಾಡಿದೆ. ಆದರೆ ನನಗೆ ಯಾವ ಥರ ನನಗೆ ಒಳ್ಳೆ ಬುದ್ಧಿ ಬಂತು, ನನಗೆ ಯಾವ ಥರ ನನಗೆ ನನ್ನ ತಪ್ಪು ಅರಿವಾಯಿತು ಅಂತ ನಿಮಗೆ ಈ ವಿಡಿಯೋದಲ್ಲಿ ನಾನು ಪ್ರತಿಯೊಂದು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನಿಜ ಹೇಳಬೇಕು ಅಂದರೆ ನನಗೆ ತುಂಬ ಪ್ರಾಬ್ಲಮ್ ಆಗಿತ್ತು ಫ್ರೆಂಡ್ಸ್. ಯಾವ ಥರ ಅಂದರೆ, ನಾನು ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡ್ತಿದ್ನಲ್ಲ, ಆಗ ಒಬ್ಬರು ನನಗೆ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆದರು. ಅವ್ರು ಪರಿಚಯ ಆಗಿಬಿಟ್ಟು ನನ್ನ ಹಾಗೆ ಹೀಗೆ ಫ್ರೆಂಡ್ ಆಗ್ತೀನಿ ಆ ಥರ ಈ ಥರ ಅಂತ ತುಂಬ ಇಂಪ್ರೆಸ್ ಮಾಡಿದ್ರು ಫ್ರೆಂಡ್ಸ್. ನಾನು ಹೇಗೂ ಸಿವುನ್ಗೆ ಡಿವೋರ್ಸ್ ಕೊಡೋದ್ರಲ್ಲಿ ಇದ್ನಲ್ಲ, ಅದಕ್ಕೇನೆ ಓಕೆ ಅಂದ್ಕೊಂಡು ನಾನು ಮಾತಾಡ್ತಿದ್ದೆ ಫ್ರೆಂಡ್ಸ್. ನಾನೆಲ್ಲ ಮಾತಾಡ್ತಾ ಇರಬೇಕಾದ್ರೆ ಅವನು ಹೇಳ್ದ, ನಾನು ನೀವು ತುಂಬ ಚೆನ್ನಾಗಿದ್ದೀರಾ, ನೋಡಲಿಕ್ಕೆ ತುಂಬ ಬ್ಯೂಟಿಫುಲ್ ಆಗಿದ್ದೀರಾ, ನಿಮಗೆ ಒಂದು ಹೀರೋಯಿನ್ ಆಗಿ ನಿಮಗೆ ಒಂದು ಅವಕಾಶ ಮಾಡಿಕೊಡ್ತೀನಿ ಕೊಡಿಸ್ತೀನಿ ಅಂತ ಎಲ್ಲ ಹೇಳಿದ್ರು ಫ್ರೆಂಡ್ಸ್. ಅವಾಗ ನಾನು ಇಂಪ್ರೆಸ್ ಆದೆ. ನಿಮಗೆ ಗೊತ್ತಲ್ಲ, ನಾನು ಎಷ್ಟು ವೀಡಿಯೋಸ್ ಎಲ್ಲ ಮಾಡಿದ್ದೀನಿ, ರೀಲ್ಸ್ ಎಲ್ಲ ಮಾಡಿದ್ದೀನಿ, ತುಂಬ ಫೇಮಸ್ ಆಗಿದ್ದೀನಿ. ಅದಕ್ಕೋಸ್ಕರ ಏನಾದ್ರು ನನಗೆ ಅವಕಾಶ ಸಿಕ್ಕಿದ್ರೆ ನಾನು ಹೀರೋಯಿನ್ ಆಗ್ಬೋದಲ್ಲ ಅಂದ್ಬಿಟ್ಟು ನನಗೆ ತುಂಬ ಖುಷಿಯಾಗೋಯ್ತು. ಆಗ ಓಕೆ ಫ್ರೆಂಡ್ ಆಗಿರೋಣ, ನಾನು ಆ ಥರ ಹುಡುಗಿ ಅಲ್ಲ ಅಂತ ನಿಮಗೂ ಗೊತ್ತಲ್ಲ, ಫ್ರೆಂಡ್ ಆಗಿರೋಣ ಅಂತ ನಾನು ಹೇಳಿದೆ ಫ್ರೆಂಡ್ಸ್. ಹಾಗೆ ಹೇಳಿದ್ಮೇಲೆ ಅವ್ರು ಹೇಳಿದ್ರು, ಒಂದಿನ ನಾನು ಡೈರೆಕ್ಟ್ರ್ ಮೀಟ್ ಮಾಡಿಸ್ತೀನಿ, ನೀನು ಬಾ ಅಂತ ಹೇಳಿದ್ರು ಫ್ರೆಂಡ್ಸ್. ಆವಾಗ ನಾನು ಒಂದು ರೂಮ್ ಮಾಡಿದ್ದೀನಿ, ಅಲ್ಲಿ ಬನ್ನಿ, ಅಲ್ಲಿ ಬರ್ತಾರೆ ಅಂತ ಹೇಳಿದ್ರು. ಅಲ್ಲಿ ಹೋಗಿ ನೋಡಬೇಕಾದ್ರೆ ಯಾವ ಡೈರೆಕ್ಟ್ರು ಇರಲಿಲ್ಲ, ಯಾರೂ ಇರಲಿಲ್ಲ. ಓ, ನನಗೆ ತುಂಬ ಇದಾಯಿತು, ಯಾಕೆ ಇಲ್ಲಿ ಇಲ್ವಲ್ಲ ಅಂತ ಕೇಳಿದ್ಕೆ ಅವ್ರು ಹೇಳಿದ್ರು, ಇದು ಪಕ್ಕದ ರೆಸಾರ್ಟಲ್ಲಿ ಅವರಿದ್ದಾರೆ, ನಾವು ಅಲ್ಲಿಗೆ ಮೀಟ್ ಮಾಡೋಕೆ ಹೋಗೋಣ, ನೀವು ನಿಮ್ಮನ್ನ ಅವರು ನೋಡ್ತಾರೆ ಯಾವ ಥರ ಇದ್ದಾರೆ ಏನು ಅಂತ ಅಂದ್ಬಿಟ್ಟೆಲ್ಲ ಮಾತಾಡ್ಸ್ಕೊಳ್ತಾರೆ ನಿಮ್ಮನ್ನ, ನೀವು ಹೋಗಿ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಬರೋಗೆ ಆಡಿಷನ್ ಇರುತ್ತೆ ಅಂತ ಹೇಳಿದ್ರು. ಹಾಗೆ ಹೇಳಿದ್ಮೇಲೆ ನಾನು ಆ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊ ಬಂದೆ. ಬಂದಮೇಲೆ ಅವರು ಫೋನ್ ಮಾಡ್ತೀನಿ ರೀ ಡೈರೆಕ್ಟ್ರಿಗೆ ಅಂತ ಹೇಳಿದ್ರು. ಹೇಳಾದ್ಮೇಲೆ ಏನಾಯಿತು, ಅವು ಇಲ್ಲ, ಅವರು ಎಲ್ಲ ಹೋಗಿದ್ದಾರೆ ಹೊರಗಡೆ, ಮತ್ತೆ ಸಿಗ್ತಾರೆ ನೆಕ್ಸ್ಟ್ ಸಂಡೇ ಅಂತ ಹೇಳಿದ್ರು ಫ್ರೆಂಡ್ಸ್. ಆಮೇಲೆ ನಾನು ಬೇಜಾರು ಮಾಡ್ಕೊಂಡು ಬಂದುಬಿಟ್ಟೆ, ಈ ಥರ ಎಲ್ಲ ಆಯ್ತಲ್ಲ ಅಂದ್ಬಿಟ್ಟು. ಅವಾಗ ಏನಾಯಿತು ಗೊತ್ತಾ ಫ್ರೆಂಡ್ಸ್, ಅವರು ತುಂಬ ಕೆಟ್ಟದಾಗಿ ನನ್ನ ಹತ್ರ ಬಿಹೇವ್ ಮಾಡೋಕ್ಕೆ ಟ್ರೈ ಮಾಡಿದ್ರು, ನೀನು ಬರಬೇಕು ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು ಫ್ರೆಂಡ್ಸ್. ಆಗ ನನಗೇ ಒಂಥರ ಬೇಜಾರಾಗೋಯ್ತು, ಏನು ಈ ಥರ ಆಡ್ತಾ ಇದ್ದಾರಲ್ಲ ಇವರು, ಇವ್ರು ನಿಜಕ್ಕೂ ಒಳ್ಳೆಯವರ ಕೆಟ್ಟವರ ಒಂದು ಅರ್ಥ ಆಗಲಿಲ್ಲ ನನಗೆ, ಸಖತ್ತು ಬೇಜಾರಾಯಿತು ಫ್ರೆಂಡ್ಸ್. ಆವಾಗ ಏನಾಯಿತು ಅಂದರೆ, ಸ್ವಲ್ಪ ದಿನ ಕಳೆದ ಮೇಲೆ ಅವರ ನಿಜವಾದ ಮುಖ ನನಗೆ ಬಯಲಾಯಿತು. ಅವ್ರು ಏನು ಮಾಡಿದ್ರು ಅಂದರೆ, ಮಾಮೂಲಿ ಮೊದಲು ನಾನು ಕಾಸ್ಟ್ಯೂಮ್ ಚೇಂಜ್ ಮಾಡಬೇಕಾದ್ರೆ ಆ ವೀಡಿಯೋ ಇಟ್ಕೊಬಿಟ್ಟು ನನ್ನ ಬ್ಲ್ಯಾಕ್ ಮೇಲ್ ಮಾಡ್ಲಿಕ್ಕೆ ಶುರು ಮಾಡಿದ್ರು ಫ್ರೆಂಡ್ಸ್. ಓ ಮೈ ಗಾಡ್, ಎಷ್ಟು ಕಷ್ಟಪಟ್ಟಿದ್ದೀನಿ ಆ ಟೈಮಲ್ಲಿ ಅಂದರೆ ಆವಾಗಲೇ ನಾನು ಸಡನ್ಲಿ ವೀಡಿಯೋ ಸ್ಟಾಪ್ ಮಾಡಿದ್ದು. ಸಖತ್ತು ಮನ್ಸಿಗೆ ಬೇಜಾರಾಗೋಯ್ತು ನನಗೆ. ಈ ಥರ ಎಲ್ಲ ಬ್ಲ್ಯಾಕ್ ಮೇಲ್ ಮಾಡಿ ನನಗೆ ಈ ಥರ ಮಾಡ್ತಾ ಇದ್ದಾರಲ್ಲ, ಎಷ್ಟೊಂದು ಈ ಥರ ನನ್ನ ಸ್ಥಿತಿ ಈಗ ಆಗೋಯ್ತಲ್ಲ ಅಂದ್ಬಿಟ್ಟೆಲ್ಲ ನಾನು ತುಂಬ ಭಯಪಟ್ಟಿದ್ದೆ ಫ್ರೆಂಡ್ಸ್. ಆದರೆ ನಮ್ಮ ಊರಲ್ಲೇ ನಮಗೆ ರಿಲೇಟಿವ್ಸ್ ಆಗಬೇಕು ಮಾದೇವ್ ಅಂತ, ಅವರು ತುಂಬ ಸಹಾಯ ಮಾಡಿದ್ರು ಈ ವಿಷಯದಲ್ಲಿ. ಅವನ್ನ ಪೊಲೀಸ್ನವ್ರಿಗೆ ಇಟ್ಕೊಡೋಕ್ಕೂ ಕೂಡ ಅವ್ರು ಸಹಾಯ ಮಾಡಿದ್ರು ಫ್ರೆಂಡ್ಸ್. ಹಂಗೇನೆ ಫ್ರೆಂಡ್ಸ್, ನಿಮಗೂ ತುಂಬ ಜನ ಈ ಥರ ಏನೇನೋ ಆಸೆ ಹುಟ್ಟಿಸ್ಬೋದು, ಅದನ್ನೆಲ್ಲ ನೀವು ನಂಬಕ್ಕೆ ಹೋಗಬೇಡಿ, ಸರಿನಾ? ಅದನ್ನ ಹೇಳಲಿಕ್ಕೆ ನಿಮಗೆ ತಿಳಿಸ್ಬೇಕಾಗಿತ್ತು. ಹಾಗೆಯೇ ತುಂಬ ದಿನದಿಂದ ನೀವು ಯಾಕೆ ವೀಡಿಯೋ ಸ್ಟಾಪ್ ಮಾಡಿಬಿಟ್ಟಿದ್ದೀರಾ, ಇದ್ದಕ್ಕಿದ್ದಂಗೆ ಯಾಕೆ ಸ್ಟಾಪ್ ಮಾಡಿದ್ದೀರಾ ಅಂತೆಲ್ಲ ತುಂಬ ಕಮೆಂಟ್ ಮಾಡ್ತಾ ಇದ್ರಿ ಅಲ್ವಾ? ನಿಮ್ಗೆ ರೀಸನ್ಸ್ ಹೇಳೋಣ. ಹಾಗೆಯೇ ಇದ್ರ ಬಗ್ಗೆ ನೀವು ಸ್ವಲ್ಪ ಕೇರ್ ತಗೊಳ್ಳಿ, ನಿಮಗೂ ಒಂದು ಎಚ್ಚರಿಕೆ ಆಗಲಿ ಅನ್ನೋದೊಂದಕ್ಕೆ ಈ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಗೆ ಯಾವ ಥರ ಅನಿಸ್ತು ಈ ವಿಡಿಯೋ ಬಗ್ಗೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ನನ್ನ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ನು ಸ್ವಲ್ಪ ದಿನದಲ್ಲಿ ನನಗೆ ಮಾನಿಟೈಸೇಷನ್ ಆನ್ ಆಗೋ ಸಂಭವ ಇದೆ. ಪ್ಲೀಸ್ ಎಲ್ಲರೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ. Thank you for watching. Love you. Hello, ಓ ಏನ್ ಚಿನ್ನು, ಏನು ಮಾಡ್ತಾ ಇದೀಯಮ್ಮ? ಏನಿಲ್ಲ ಕಣವ, ಕುಂತಿದೆ. ಅಜ್ಜಿ ಎಲ್ಗೋಯ್ತು? ಅಯ್ಯೋ, ಮೂರು ದಿವಸ ಆಗದೆ ಮಗಳು ಮನೆಗೆ ಹೋಗಿ ಬಂದೇ ಇಲ್ಲ ಕಣವ. ಮತ್ತೆ ಮಾತಾಡ್ತಿದ್ದಿಲ್ಲ ಅಲ್ವಾ ಅವರು? ಅಯ್ಯೋ, ಅವ್ರು ಮಾತಾಡೋದು ಎಷ್ಟೊತ್ತು, ಬಿಡೋದು ಎಷ್ಟೊತ್ತು, ಮಾಡು ಬಂಗ್ವ. ಅಯ್ಯೋ, ಹೆಂಗೋ ಇರ್ಲಿ ಬಿಡಮ್ಮ, ನಮ್ಗೆ ಯಾಕೆ, ಹೆಂಗೋ ಚೆನ್ನಾಗಿರ್ಲಂತೆ, ಚೆನ್ನಾಗಿರ್ಲ ಹಾಕು ಬೇಡ ಅಂತ ಅನ್ನ. ಇನ್ನೇನಮ್ಮ? ಅದೇ ಬನ್ನಿ ಅಂತ ಸಂಜೆ ಮೇಲೆ ಅಪ್ಪ ಮಟನ್ ತತ್ತೀನಿ ಅಂದದೆ, ಬಂದ್ರವ? ಅಯ್ಯೋ ಅಮ್ಮ, ಈಗೇನ್ ಮಾಡಕ್ ಬಿಡು, ಅವ್ರನ್ನ ಬೇರೆ ಕೇಳಿಲ್ಲ. ಶಿವು ಏನಂದಾರ ಏನೋ, ಈಗ ಬಂದೀನಿ ಆಲೆ ಹೋಗಿ ನಿಂತವಳೆ ಅಂತ ಬೈತದೆ. ಅಯ್ಯೋ ಲೋ, ಇಲ್ಲಿ ನೋಡಿಲ್ಲ, ಅಪ್ಪನ್ ಕೊಡ್ತೀನಿ ಮಾತಾಡು. ಮಟನ್ ತಕೊಬಿಟ್ಟದೆ ಕಣವ ಎರಡು ಕೆಜಿಯ, ನೀವು ಬತ್ತಿದ್ದೀರಿ ಅನ್ಬಿಟ್ಟು. ಯಾಕೆ ತಗೊಳಕ್ ಹೋಯ್ತು? ಕೇಳಿದ್ರೆ ನಾನು ಹೇಳ್ತಿತ್ತಿಲ್ವಾ? ಅಪ್ಪನಿಗೂ ಮಾಡಕ್ಕೆ ಕೆಲ್ಸಿಲ್ಲ, ಯಾಕೆ ತಗೊಳಕ್ ಹೋಯ್ತು? ಇವರು ಮನೆ ದಿವಸ ತಕ ಬಂದಿದ್ರು ಮಟನ್, ಸಾಂಬಾರ್ ಮಾಡಿದೆ, ಊಟ ಮಾಡ್ದು. ಸುಮ್ಮ ಮಾಡ್ಕೊ ಊಟ ಮಾಡಿ ಈಗ ಒಂದ್ಸತಿ ಯಾಕೆ? ಅಯ್ಯೋ ಬಂದ್ರಲ್ಲ, ಫೋನ್ ಮಾಡಿ ಹೇಳನ್ ಶಿವನ್ಗೆ. ನೋಡಿದೆ ಹೇಳು ಏನಂದರು. ಫೋನ್ ಮಾಡಿ ಹೇಳ್ತೀನಿ ಬಾ. ಏನಂತೆ ಊಟ ಮಾಡ್ಕೊಂಡು ಬೇಕಾದ್ರೆ ನಾಳೆಗೆ ಎದ್ದೋಗಿರಂತೆ, ಸಂಜೆ ಹೊತ್ತಿಗೆ ಬಂದ್ಬಿಡಿ. ಸರಿ ಕಣಮ್ಮ, ಆಯ್ತು. ಏನ್ ಅಡಿಗೆ ಮಾಡಿದೆ? ಪಲಾವ್ ಮಾಡಿದೆ. ಪರವಾಗಿಲ್ವಲ್ಲ, ಚೆನ್ನಾಗಿತ್ತಾ? ಹ್ಞೂ ಕಣಮ್ಮ, ಚೆನ್ನಾಗಿತ್ತು. ಒಳ್ಳೆ ಟೇಸ್ಟಾಗಿ ಮಾಡಿದಿಲ್ಲ ಅಂತಿದ್ರು. ಹಂಗೆ ಮಾಡ್ಕೊಂಡು ಚೆನ್ನಾಗಿರವ, ತಲೆಗೆಡ್ಸ್ಕೊಬೇಡ. ಈಗ ಏನ್ ಹೇಳ್ತಾನೆ ಚೆನ್ನಾಗಿ ನೋಡ್ಕೊತಾನೆ. ಹ್ಞೂ ಚೆನ್ನಾಗಿ ನೋಡ್ಕೊತಾರೆ, ಏನಿಲ್ಲ. ಕೆಲ್ಸದ ದುಡ್ಡು ಅಂತ ಅಂತಂದು ಕೊಡ್ತಾರೆ. ನಾನು ವೇಸ್ಟ್ ಮಾಡ್ಬೇಡ್ದು ಅಂದ್ಬಿಟ್ಟು ಎಲ್ಲಾನು ಮುಡುಕ್ತೇವ್ನಿ. ಹೇಳೋರು ಏನಾದ್ರು ದೊಡ್ಡದಾಗಿ ಚಿನ್ನಗಿನ ಮಾಡಿಸ್ಕೊಳ್ವೆ, ವೇಸ್ಟ್ ಮಾಡಬೇಡ ಬಟ್ಟೆ ಬರೆಗೆ ಅಂತ. ಅದಕ್ಕೆ ನಾನು ಯಾವ ಬಟ್ಟೆನೂ ತಕೊಳಕ್ ಹೋಗಿಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊತೇವ್ನಿ. ಅವ್ವ ಮೂರ್ ಬೀರ್ ತುಂಬಾವೇ ಅವೇ ಅರ್ಧೋ ಗಂಟೆ ಇಕ್ಕೋ, ಆಮೇಲೆ ಬೇಕಾದ್ರೆ ಹೊಸ ತಕೊಳ್ಳಿ ಬತ್ತೆ. ಬಟ್ಕಾಗ್ತೋ ಬಟ್ಕಾಗ್ತೋ ಅಂತ ಅದು ಯಾತಕ್ ಪ್ರಯತ್ನ ಕೂತಿತ್ತು. ಹ್ಞೂ ಅದಕ್ಕೆ ನಾನು ಸುಮ್ಮನೆ ಬೇಡ ಅನ್ಬಿಟ್ಟು ದುಡ್ಡು ಜೋಡಿಸ್ ಮಾಡ್ತೇವ್ನಿ. ಏನಾದ್ರು ಚಿನ್ನ ಒಡವೆ ಏನಾದ್ರು ತಗೊಳ್ಳೋದ ಅನ್ಬಿಟ್ಟು. ನಿಮ್ಮ ಮತ್ತೆ ಬಂದಿಲ್ಲ? ಹ್ಞೂ ಅತ್ತೆ ಸೊಸೈಟಿಲಿ ಅಕ್ಕಿ ಕೊಟ್ರಲ್ಲ, ಹ್ಞೂ ತಕ ಬಂದಿತ್ತು. ಇಡ್ಲಿ ದೋಸೆ ಆಯ್ತವೆ ಅನ್ಬಿಟ್ಟು. ಯಾವಾಗ ಬಂದಿದ್ಲು? ಮನೆ ಮನೆ ದಿವ್ಸ ಬಂದಿತ್ತು. ಅದಕ್ಕೆ ಮಟನ್ ತಕೊಂಡಿದ್ನಾ? ಚಿಕನ್ ಗಿಕನ್ ತಕೊಂಡಿರ ಆಯ್ತಿತ್ತಿಲ್ವಾ? ಅಯ್ಯೋ ತಕ ಬಂದ್ರು, ನಾನು ಬೇಡ ಅನ್ನಕಾಯ್ತದ, ತಕ ಬರ್ಲಿ ಬಿಡು. ಏನ್ ಅತ್ತೆ ಒಂದೇ ಉಂಟಾನ ಅವನಿಲ್ವಾ? ಓ ಅವಳೇನವ ಉಣ್ಕ ಉಣ್ಕ ಕೂತ್ಕೊತಾಳೆ. ಯಾವಾಗ ಓದ್ಲ ಇದ್ದಾಳ? ನೆನ್ನೆ ಬೆಳಿಗ್ಗೆನೆ ಉಂಟಾಯ್ತು, ನಾಷ್ಟಕ್ಕೂ ಇರ್ಲಿಲ್ಲ. ಅಲ್ಲಿ ಮಾವನ್ಗೆ ಅಡ್ಗೆ ಮಾಡ್ಕೊಡ್ಬೇಕಲ್ಲ ಅಂದ್ಬಿಟ್ಟು ಹೊಂಟೋಯ್ತು. ಹ್ಞೂ ಸರಿ ಸರಿ, ಹಂಗಾರೆ ಇರ್ನಿಲ್ಲಾನು? ಹ್ಞೂ ಇರ್ನಿಲ್ಲ ಇರ್ನಿಲ್ಲ, ಹೊಂಟೋಯ್ತು. ಸರಿ ಸರಿ ಆಯ್ತು, ಹುಷಾರ್ ಕಣವ ಮಗ. ಅವ್ನಿಗೆ ಸಿಸ್ವರ್ ತಗೊಂಡು ಬಿಟ್ಟು ಬಂದೆ. ಸಿಸ್ವರ್ಗ್ ಹೋದ್ನಾ?
ಅಯ್ಯೋ ಮಗಿನೇ ಏನು ನೋಡಂಗ ಬಿಟ್ಟದೆ ಕಣವ. ಅಪ್ಪದೇ ಮಾತಾಡು, ಅಪ್ಪ ಮಾತಾಡೋದಂತೆ, ಅದಕ್ಕೆ ತಕಳಿ.
ಮಗ ಏನು ಮಾಡ್ತಿದ್ದೀವ?
ಏನಿಲ್ಲ ಕಣಪ್ಪ, ಕುಂತಿದೆ.
ಹ್ಞೂ, ಚೆನ್ನಾಗಿದೆಯಾ?
ಹ್ಞೂ ಚೆನ್ನಾಗೇನಿ ಕಣಪ್ಪ. ಹ್ಞೂ ಬರೆಯೋ ಊರಿಗೆ.
ಓ, ನಿನ್ನ ಕರೆಯಕ್ಕೆ ಅಂತ ಮಾಡಿದ್ರೆ ನನ್ನೇ ಕರಿತಿದ್ಯಾ? ಬೋ, ಮಟನ್ ತಗೊಂಡಿವಿ, ಊಟ ಮಾಡ್ಕೊಂಡು ನಿನ್ನ ಗಂಡು ನೀನು ನಾಳೆಗೆ ಹೋಗಿರಂತೆ.
ಅಯ್ಯೋ ನೋಡ ಸುಮ್ಕಿರಪ್ಪ, ಕೆಲ್ಸಕ್ಕೆ ಹೋಗಾರ ಅವರು. ಅಮ್ಮನ ಕೈಲಿ ಫೋನ್ ಮಾಡ್ಸೋ ನೋಡೋದ ಏನಂದದ್ದು, ಏನಾರು ಹೋಗದ ಅಂತಂದ್ರೆ ಬೇಕಾದ್ರೆ ಬತ್ತೀವಂತೆ.
ಸರಿ ಸರಿ, ಫೋನ್ ಮಾಡಿಸ್ತೀನಿ. ಆ, ಸರಿ ಬಾ.
ಸರಿ ಕೊಡು ಅಮ್ಮನ್ಗೆ. ಅಲ್ಲ ಅಮ್ಮ, ಅಜ್ಜಿ ಯಾವಾಗ ಬರೋದು? ಅದೇ ಯಾವಾಗ ಬಂದ್ರೆ ಕಾಣೆ ಕಣವ. ಮೊನ್ನೆ ದಿವ್ಸಲೇ ಹೋದ್ರು. ಕಾಸು ಕೊಡು ತಿಂಡಿ ತಗೊಂಡು ಹೋಗಿ ಅಂತಿದ್ದ, ಇನ್ನೂರು ರೂಪಾಯಿ ಕೊಟ್ಟು ಕಳಿಸ್ತು. ಫೋನು ಮಾಡಿಲ್ಲಪ್ಪ. ಅಜ್ಜಿನ ಹತ್ರ ಮಾತಾಡ್ತಿದ್ರ? ಮಾತಾಡ್ತಿದ್ದಿಲ್ಲ ತಾನೇ? ಇಲ್ಲ ಮಾತಾಡ್ತಿದ್ದಿಲ್ಲ. ಅಜ್ಜಿ ಏನೋ ಕಣಪ್ಪ, ಪದ್ಮನ್ ಗಂಡ ಫೋನ್ ಮಾಡಿದ್ದಂತೆ ನಿಮ್ಮ ನಿಮ್ಮ ಮಾವ, ಬನ್ನಿ ಪದ್ಮನ್ಗೆ ಯಾಕೋ ಹುಷಾರಿಲ್ಲ ಅಂತ. ಅದಕ್ಕೆಲ್ಲ ಹೋಗದೆ. ಏನು ಹುಷಾರಿಲ್ಲ ಅಂದಾಗೆ ಮಾತಾಡೋಳೆ. ಎಲ್ಲ ನಿಮ್ಮ ಅಜ್ಜಿ ಹೋಗ್ಬೇಕು ಅಂತ ಅಂತ ಕಣೆ ಏನೋ ಕಾಣೆ. ಹೋಗೋದಿರ್ ನ್ಯಾಯವಾಗಿ ಓಲೇಳು, ಯಾರು ಬೇಡ ಅಂದಾರ ಮಗಳ ಮನೆಗೆ ಹೋಗ್ಬೇಡ ಅಂತ ಅವ್ರವ್ರು ಕಲ್ತಿರೋದು. ನಾವೇನವ ಮಾಡವ, ನಾವೇನು ಹೊಟ್ಟೆ ಉರಿ ಮಾಡಕ್ ಹೋಯ್ತಿದ್ವೋ ಹೋಯ್ತಾರಲ್ಲ ಅಂತ ಹಂಗ ಆಡೋದು ನಮ್ ಕಂಡ್ರೆ. ಏನು ಮಾಡಿ ಇರೋದು ಹೇಳಕ್ಕಿಲ್ಲ. ಮೊನ್ನೆ ತಾನೇ ಹೋಗೋ ನಾಳಿಕೆ ಅನ್ನಂಗೆ ಫೋನ್ ಮಾಡಿ ಚೆನ್ನಾಗೇ ಮಾತಾಡೋಳೆ. ಅದಕ್ಕೆ ಚೆನ್ನಾಗಿರೋದಕ್ಕೆ ಏನದಕ್ಕೆ ಹಂಗೆ ಹಿಂಗೆ ಅಂತ. ಅದೆಲ್ಲೋ ಇದಕ್ಕೆ ಹೇಳಿ ಕೋಟೆ ಕೋಟೆಯಲ್ಲಿ ಮದುವೆ ಅದಕ್ಕೆ ಕಣಕ್ಕೆ ಹೋಯ್ತವನಿ ಅಂದ್ಬಿಟ್ಟೆಲ್ಲ ಚೆನ್ನಾಗಿ ಅಂದವಳೆ. ನಿಮ್ಮ ಅಜ್ಜಿನವ್ರು ಹುಷಾರಿಲ್ಲ ಅಂತ ಅಂತಾರೆ. ಅದೇನೋ ಅವ್ರದ್ದು ನಮ್ಗೆ ಅರ್ಥನೇ ಹಾಕಿಲ್ಲ ಕಣ್ಮಗ. ಅಯ್ಯೋ ಏನಾರು ಮಾಡ್ಕೊಳ್ಳ ಹಾಕು, ಅದೇ ಹಾಕ್ಬೇಕು, ನಾವು ಮಾತಾಡೋದು ಬೇಡ, ನಿಷ್ಠೂರ ಆಗೋದು ಬೇಡ, ಇನ್ನು ಮಾತಾಡ್ತಾರೆ ಅಂತಾರೆ. ನಾನು ಯಾತಕ್ಕೂ ಮಾತಾಡಕ್ಕಿಲ್ಲ ಕಣ್ಮಗ, ಸುಮ್ಮನೆ ಇರ್ತೀನಿ, ತಲೆಗೆಡ್ಸ್ಕೊಳಕಿಲ್ಲ ನಾನು. ಇದ್ಬಿಟ್ಟು ಬರ್ಲಿ ಬಿಡು, ಅಪ್ಪರ ದಿವಸ ಆಗಿತ್ತು ನಿನ್ಗೆ ಹುಷಾರ್ ತಪ್ಪಿದ ಮೇಲೆ ಎಲ್ಲ ಅಜ್ಜಿನೇ ಹೋಗಿಲ್ವಲ್ಲ, ಹೋಗ್ಬಿಟ್ಟು ಬರ್ಲಂತ ಹಾಕೋ ನಾಲ್ಕು ದಿವಸ ಹೋದಾರೇನೋ. ಯಾರು ಅವ್ರು ಹೋಗಿದಾರೆ ನಿಂಗಜ್ಜರುವೆ? ಹ್ಞೂ ಅವ್ರು ಹೋಗೋರೆ, ಅವ್ರು ಎಸದಕ್ಕವ್ರ ಮನೆಗೆ ಹೋಗೋರೆ, ಅದಕ್ಕೆ ಹೋಗೋದಕ್ಕೆ ಬಿಡು, ಹೋಗ್ಬಿಟ್ಟು ಬರ್ಲಂತ. ಈಗೇನು ಕೆಲಸ ಆಯ್ತದ ಇನ್ನು ಹೋಗ್ಬೇಡನ ಕಳೆದ ಹೋಗೋಣ ಹೋಲಂತೆ, ಬೇಡ ಅಂದಿ ಬಿಡು, ಹೋಗ್ಬಿಟ್ಟು ಬರ್ಲಂತೆ. ಸರಿ ಕಣವ ಮಗ, ಹುಷಾರ್ ಕಲೆ. ಏನತ್ತಾಗ ಏನು ಬಸ್ಕೋ ಕಾರೆಲ್ಲ ಏನು ಡರೋ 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 ಅಂತ ಏನು ಹೊಸಿಸುತ್ತವ ಮಗ. ಹೊಸಿ ಹುಷಾರಾಗಿ ನೋಡ್ಕೋ, ರೋಡು ಪಾಡು ಬಿಡ್ಬೇಡ ಕಣ್ ಮಗ. ಅಯ್ಯೋ ಎದುರ್ಕೆ ಇರ್ತದೆ ಕಣವ ನನಗಂತೂ. ಹುಷಾರು ಕಣ್ ಮಗ. ಮಗ ಏನಿಲ್ಲ ಸುಮ್ಕಿರು, ಚೆನ್ನಾಗಿ ನೋಡ್ಕೊತೀನಿ ಕತೆ. ಏನಿಲ್ಲ ಚೆನ್ನಾಗಿ ಅವನೇ ಕಣ್ ಸುಮ್ಕಿರು, ಜಾಸ್ತಿ ಹೇಳಕ್ಕೂ ಇಲ್ಲ ಆಗ್ಲಂಗೆ. ಊಟ ಮಾಡ್ಕೊಂಡು ಚೆನ್ನಾಗಿ ಆಟ ಆಡ್ಕೊಂಡು ಅವನೇ. ಹೊಟ್ಟೆ ತುಂಬ್ತಿತ್ತಿಲ್ಲ ಕಣ್ ಹೇಳು. ಅದು ಇದು ನೀನು ಪಿಜ್ಜಾ ಬರ್ಗರು ಗಿರ್ಗರು ಅನ್ಕೊಂಡು ಏನೇನೋ ತಂದ್ಕೊಡ್ತಿದ್ದೆ, ಅದು ಇಷ್ಟ ಆಗಿತ್ತಿಲ್ಲ. ಈಗ ಅನ್ನಗಿನ ಅಚ್ಚುಕಟ್ಟಾಗಿ ಉಣ್ತಾನೆ. ಹ್ಞೂ ಚೆನ್ನಾಗಿ ಊಟ ಮಾಡ್ತಾನೆ, ಏನಿಲ್ಲ ಎಲ್ಲ ಊಟ ಮಾಡ್ತಾನೆ ಅಚ್ಚುಕಟ್ಟಾಗಿ. ಆಮೇಲೆ ಸಿಸ್ವರಲ್ಲಿ ಕೊಡ್ತಾರಲ್ಲ, ಅಲ್ಲಿ ಊಟ ಮಾಡ್ಕೊಂಡ್ ಬರ್ತಾನೆ. ನಾನೇ ಹೋಗಿ ಕರ್ಕೊ ಬರೋದು, ಕರ್ಕೊಂಡು ಹೋಗ್ಬಿಡೋದು, ಹಿಂಗೆ ಮಾಡ್ತೇವ್ನಿ. ಆಯ್ತಾ ಕೆಲಸ ಎಲ್ಲವ? ಹ್ಞೂ ಕೆಲಸ ಎಲ್ಲ ಆಯ್ತು, ಎಲ್ಲ ತಾರ್ಸಿ ಗುಡ್ಸಿ ಎಲ್ಲಾನು ಮಾಡ್ದೆ ಕಣಮ್ಮ. ಸರಿ ಸರಿ ಆಯ್ತು ಕಣ್ಮಗ, ಬಾ ಮತ್ತೆ ಫೋನ್ ಮಾಡ್ತೀನಿ ಶಿವಂಗೆ. ಫೋನ್ ಮಾಡ್ಬಿಟ್ಟು ಹೇಳ್ತೀನಿ, ಬಾ ಮತ್ತೆ. ಹ್ಞೂ ಸರಿ ಸರಿ ಆಯ್ತು, ಫೋನ್ ಮಾಡಿ ಹೇಳು ನೋಡೋದ ಏನಂದರು. ನನ್ಗೆ ಹೇಳ್ದೆ ಅಂತ ಅಂದ್ಬಿಡ, ಸುಮ್ಮನೆ ಮಾಡು. ಹಿಂಗೆ ಬನ್ನಿ ನಿಮ್ಮ ಮಾವ ಮಟನ್ ತಕ್ಕಡದೆ ಊಟ ಮಾಡ್ಕೊಂಡು ನಾಳೆಗೆ ಹೋಗಿವ್ರಂತೆ ಅಂತ ಅನ್ನು. ನೋಡದೆ ಏನಂದ್ರೆ ನಾನು ಹೇಳ್ದೆ ಅಂತ ಅನ್ಬೇಡ ನೋಡು, ಹೇಳ್ಬಿಟ್ಟು ಫೋನ್ ಮಾಡ್ಸೋಳೆ ಅಂತ ಅನ್ಕೋತಾರೆ. ಅವಳಿಗೆ ಇನ್ನೂ ಹೇಳಿಲ್ಲ, ಚಿನ್ನುಗೆ ಇನ್ನೂ ಹೇಳಿಲ್ಲ ಅಂತ ಹೇಳು. ಸರಿ ಸರಿ ಬಿಡು, ಆಯ್ತು ಹಂಗೆ ಅಂತೀನಿ ಬಿಡವ. ಅವಳಿಗೆ ಹೇಳಿಲ್ಲ ಕತೆ ಬನ್ನಿ ಅಂದ್ಬಿಟ್ಟು ಹಂಗೆ ಅಂತೀನಿ. ಹ್ಞೂ ಸರಿ ಕಣಮ್ಮ, ಆಯ್ತು ಮಡ್ಗನ. ಸರಿ ಮಡ್ಗವ, ಆಯ್ತು ಹುಷಾರು. ಹಾಂ ಸರಿ ಸರಿ, ಇವತ್ತಿಂದ ವೀಡಿಯೋ ಅಪ್ಲೋಡ್ ಮಾಡ್ತೇನೆ ಕಣಮ್ಮ ಯೂಟ್ಯೂಬಲ್ಲಿ. ಹ್ಞೂ ಹ್ಞೂ ರೀಲ್ಸು ಯೂಟ್ಯೂಬಲ್ಲಿ, ಆಮೇಲೆ ಇದು ವೀಡಿಯೋ ಎಲ್ಲ ಮಾಡ್ತೇವ್ನಿ. ನೋಡದ ಇನ್ನು ಸ್ವಲ್ಪ ದಿವಸ ನನಗೆ ಮಾನಿಟೈಸೇಷನ್ ನಾನಾದರೂ ಆಗ್ಬೋದು ಕ್ಷೇತ್ರದಲ್ಲಿ. ಇವನಿ ಏನು ಮಾಡವ ಲಕ್ಷ್ಮಿ ರಶ್ಮಿ ಅಕ್ಕನುವೆ ಸುಮಾರಾಗಿ ದುಡ್ಡು ತೆಗ್ದಾಳಂತ ಅಂತ ಹೇಳಿ ಯೂಟ್ಯೂಬಲ್ಲಿ ಹೇಳ್ಕೊಳಕಿಲ್ಲ ಅಷ್ಟೇ. ದುಡ್ಡು ಮಾಡ್ತಾ ಇದ್ದಾಳಂತ ಕಣ್ಮಗ, ಯೂಟ್ಯೂಬಲ್ಲಿ ದುಡ್ಡು ಬರ್ತದಂತ ಅವಳಿಗೆ. ಏ ಇಲ್ವೇನ ಕಣಮ್ಮ, ಐ ತಕೊಂಡಳಂತ ತಾಕು ಮನೆಯವ್ರಿಗೆ ಹೇಳ್ದಾನೆ ಗುಟ್ನಲ್ಲಿ ತಕೊಂಡದಂತ. ಅದೇನೋ ಗೊತ್ತಿಲ್ಲಪ್ಪ ಅದ್ರ ಬಗ್ಗೆ ಎಲ್ಲವ. ಏನಾರು ಮಾಡ್ಕೊಳ್ಳಿ ಬಿಡವ, ದೊಡ್ಡ ಸಮಾಚಾರ ನಮ್ಗೆ ಯಾಕೆ? ಹಾಂ ಸರಿ ಕಣ್ಮಗ, ಶಿವಂಗ್ ಫೋನ್ ಮಾಡ್ಬಿಟ್ಟು ಏನಂದ ಅಂದ್ಬಿಟ್ಟು ಮಾಡ್ತೀನಿ ಇರು. ಸರಿ ಆಯ್ತು ಮಾಡಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.